ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ಯಾದಗಿರಿ ತಾಲೂಕು ಸಮಿತಿ ಶಹಾಪುರ್ ತಾಲೂಕು ಮಟ್ಟದ ಸಭೆ ಮತ್ತು ತಾಲೂಕು ಸಮಿತಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟ ಸಭೆಯ ಅಧ್ಯಕ್ಷತೆಯನ್ನು ಕಾಮ್ರೇಡ್ ದಾವಲ್ ಸಾಬ್ ನದಾಫ್, ಜಿಲ್ಲಾ ಮುಖಂಡರು, ಹಾಸ್ಟೆಲ್ ನೌಕರರ ಸಂಘ ಯಾದಗಿರಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಹುಲಗಪ್ಪ ಚಲ್ವಾದಿ, ರಾಜ್ಯ ಜಂಟಿ ಕಾರ್ಯದರ್ಶಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಮತ್ತು ಶಹಾಪುರ ತಾಲೂಕಿನ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ, ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ಕ್ರೈಸ್ ಇಲಾಖೆಯ ನೌಕರರು ಭಾಗವಹಿಸಿದರು.
ಒಂದು ನೆವ ನೆಪ ಹೇಳುವುದನ್ನು ಬಿಡಲೇಬೇಕು, ದುಡಿಯುವ ಕೈಗಳಿಗೆ ದುಡ್ಡು ಕೊಡಲೇಬೇಕು. ಇಂಕ್ಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘಕ್ಕೆ ಜಯವಾಗಲಿ.
ಜಯವಾಗ್ಲಿ, ಜಯವಾಗ್ಲಿ.
ಆಗ
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿ ನೌಕರರ ಸಂಘ ಜಿಲ್ಲಾ ಸಮಿತಿ ಯಾದಗಿರಿ ಇವತ್ತು ತಾಲೂಕು ಸಮಿತಿ ಶಹಾಪುರದಲ್ಲಿ ಒಂದು ತಾಲೂಕು ಮಟ್ಟ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಹಾಸ್ಟೆಲ್ ಮತ್ತು ವಸತಿ ಶಾಲಾ ನೌಕರ ಸಂಘದ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಾಮ್ರೇಡ್ ದಾವಲ್ ಸಾಬ್ ನದಾಫ್ ಅವರು ಈ ಒಂದು ಸಭೆ ಅಧ್ಯಕ್ಷತೆಯನ್ನು ವಹಿಸಿದ್ರು. ಮತ್ತು ಈ ಒಂದು ನೂತನ ಏನು ಪದಾಧಿಕಾರಿ ಆಯ್ಕೆ ಮಾಡಿದ್ದಾರೆ, ಅವರು ನಮ್ಮ ಸಂಘಟನೆಯನ್ನು ಅತಿ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯ ತಾಲೂಕಾ ಸಮಿತಿ ಒಂದು ಆಗ್ಬೇಕಂತ ಹೇಳಿ ಮತ್ತು ರಾಜ್ಯದಲ್ಲಿ ಈ ಒಂದು ಯಾದಗಿರಿ ಏನು ಜಿಲ್ಲಾ ಘಟಕ ನಾಳೆ ಆಗಸ್ಟ್ ಐದನೇ ತಾರೀಕಿಗೆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಏನು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಆ ಐದನೇ ತಾರೀಕು ಆಗಸ್ಟ್ ಐದನೇ ತಾರೀಕಿಗೆ ನಮ್ಮ ರಾಜ್ಯ ಸಮಿತಿ ಎಲ್ಲ ಪದಾಧಿಕಾರಿಗಳು ಮತ್ತು ಯಾದಗಿರಿ ಜಿಲ್ಲೆಯ ಸಮಾಜ ಕಲ್ಯಾಣ, B C M, minority, ಕ್ರೈಸ್ ಇಲಾಖೆ ಎಲ್ಲ ಅಡಿಗೆಯವರು, ಅಡಿಗೆ ಸಹಾಯಕರು ಮತ್ತು ಕಾವಲುಗಾರರು, ಸ್ವಚ್ಛತಾ ಸಿಬ್ಬಂದಿ, ಡಿ ಗ್ರೂಪ್ ನೌಕರರು ಆ ಒಂದು ಹೋರಾಟಕ್ಕೆ ಈ ಒಂದು ಸಭೆಯ ಮುಖಾಂತರ ಆ ಕರೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ನೌಕರರು ಬಂದು ಆ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಇವತ್ತಿನ ಈ ಒಂದು ಸಭೆಯನ್ನು.
ನಾನು ದೌಲ್ ಸಾಬ್ ನದಾಫ್ ಅಂತ ಹೇಳಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘಟನೆಯ ಜಿಲ್ಲೆಯ ಮುಖಂಡನಾಗಿ ನಾನು ಕೆಲಸ ಮಾಡ್ತಿದ್ದು. ಇವತ್ತು ಶಹಾಪುರದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಒಂದು ಸಭೆಯನ್ನು ಸೇರಿದ್ವಿ. ಈ ಸಭೆಯಲ್ಲಿ ಬೀದರ್ ಮಾದರಿಯಲ್ಲಿ ಸೊಸೈಟಿಯನ್ನು ಪ್ರಾರಂಭ ಮಾಡಬೇಕು, ಅದಕ್ಕೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿರಬೇಕು, ನಮ್ಮ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಕಷ್ಟವನ್ನು ಪರಿಹಾರ ಮಾಡಬೇಕು, ಅವರಿಗೆ ತಕ್ಷಣವೇ ರಾಜ್ಯದಲ್ಲಿ ತಗೊಂಡುಕೊಂಡಿರುವಂಥ ತೀರ್ಮಾನವನ್ನು ಇಪ್ಪತ್ತೈದು ಸಾವಿರ ಏನು ಕೊಡಬೇಕು ಅಂತ ಹೇಳಿದರು. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿದೆ ಅಂತ ಹೇಳಿದರು. ಅದನ್ನು ತಕ್ಷಣವೇ ಜಾರಿ ಮಾಡಬೇಕು ಅಂತ ಹೇಳಿ ನಾನು ಯಾದಗಿರಿ ಜಿಲ್ಲೆಯ ಹಾಸ್ಟೆಲ್ ನೌಕರರ ಸಂಘಟನೆಯ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇವೆ. ಜಿಲ್ಲಾ ಮಟ್ಟದಲ್ಲಿ ಆಗಸ್ಟ್ ಐದನೇ ತಾರೀಕಿನಂದು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ಈ ಸಭೆಯ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ.